Welcome back to my channel Door to Nature Food and More. ಇವತ್ತಿನ ದಿನ ನಾನು ನೆಲ್ಲಿಕಾಯಿಂದ ಲೇಹ ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ಸುಮಾರು ಒಂದು ಇಪ್ಪ ಹದಿನೈದರಿಂದ ಹದಿನಾರು ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಈಗ ಇದನ್ನು ತುರಿತೀನಿ ಮೊದಲು. ನೋಡಿ, ಈಗ ಲೇಹ ಮಾಡಲಿಕ್ಕೆ ಏನೇನು ಸಾಮಾನು ಬೇಕಾಗ್ತಾವಲ್ಲ ಅವನ್ನ ನೋಡ್ಕೊಳ್ಳೋಣ ಬನ್ನಿ. ಈಗ ತುರಿದಿದ್ನೆಲ್ಲ ನಾನು, ಅದು ಈ ಕಪ್ನಿಂದ ಐದು ಕಪ್ ಆಗಿದೆ. ಇದಕ್ಕೆ ಈ ಕಪ್ ಇದೇ ಕಪ್ನಿಂದ ಐದು ಕಪ್ನಷ್ಟು ಬೆಲ್ಲ ತೊಗೋಬೇಕು. ಆಮೇಲೆ ಸ್ವಲ್ಪ ಮಸಾಲೆಗೆ ಹಾಕಲಿಕ್ಕೆ ಅಂದರೆ ಏನಂದರೆ ಜಿಂಜರ್ ಪೌಡರು ಒಂದು ಸ್ಪೂನಷ್ಟು, ಆಮೇಲೆ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡರು, ಒಂದು ಚಿಟಿಕಿ ಉಪ್ಪು. ಇಷ್ಟು ಈ ಸಾಮಾನು ಇದಕ್ಕೆ ಬೇಕಾಗ್ತವೆ. ಇದು ಹೆಂಗೆ ಮಾಡಬೇಕು ಅಂದರೆ ಮೊದಲು ಇದನ್ನು ಬೇಯಿಸ್ಕೋಬೇಕು ನಾವು. ಬೇಯಿಸ್ಕೊಂಡು ಇದಕ್ಕೆ ನೀರು ಹಾಕಿಬಿಟ್ಟು ಸ್ವಲ್ಪ ಪಾಕ ಮಾಡ್ಕೋಬೇಕು. ಎರಡೂ ಒಂದೇ ಕಡೆ ಮಾಡೋಣ, ನೋಡೋಣ ಬನ್ನಿ. ಈಗ ಒಲೆ ಮೇಲೆ ಇಟ್ಬಿಟ್ಟು ಈಗ ಬೇಯಿಸ್ತಾ ಇದ್ದೀನಿ. ಇದೇ ನೀರು, ಇದರದ್ದು ರಸ ಇರ್ತದಲ್ಲ, ಇದೇ ರಸದಲ್ಲಿ ಇದು ಬೇಯಬೇಕು. ಇದಕ್ಕೆ ಬೇರೆ ನೀರು ಹಾಕೋ ಕಾರಣ ಇಲ್ಲ. ಆಮೇಲೆ ಇನ್ನೊಂದು ಇದು ಬಾಣಲೆಯಲ್ಲಿ ಬೆಲ್ಲ ನೀರು ಹಾಕಿ ಪಾಕ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಬೆಲ್ಲ ತೊಗೊಂಡಿದ್ನಲ್ಲ, ಆ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಒಲೆ ಮೇಲೆ ಇಟ್ಟಿದ್ದೀನಿ. ಇದು ಪೂರ್ತಿ ಏನು ಮಾಡಬೇಕು, ಕರಗಬೇಕು. ಕರಗಿಂದ ಈ ಬೆಲ್ಲದ ನೀರೇನಿರ್ತಲ್ಲ ಅದನ್ನು ಈ ಬೆಂದದ್ದು ಪುಡಿಗೆ, ಅಂದರೆ ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಲ್ಲ ನಾನು ನೆಲ್ಲಿಕಾಯಿದು, ಅದಕ್ಕೆ ಹಾಕಬೇಕು. ಈಗ ನೋಡಿ ಬೆಂದಿದೆ ಇದು. ಆಮೇಲೆ ಇದನ್ನು ಕರಗಿದೆ. ಇದನ್ನು ಬೆಲ್ಲ ಇದಕ್ಕೆ ಹಾಕ್ತಾ ಇದ್ದೀನಿ ನಾನು. ಈಗ ಹಾಕಿದೆ ನೋಡಿ. ಹಾಕಿಬಿಟ್ಟು ಚೆನ್ನಾಗಿ ಏನು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿ ಈಗ ಇದರಲ್ಲಿ ಇದು ಬೇಯಬೇಕು. ಕೊನೆಯ ಸ್ಟೆಪ್ಪಿನಲ್ಲಿ ಎಲ್ಲ ಬೇಯ್ತದಲ್ಲ, ಹಿರ್ಕೋತದಲ್ಲ ಬೆಲ್ಲ ಅದು. ಆಮೇಲೆ ಅದಕ್ಕೆ ಒಂದು ಚಿಟಿಕೆ ಉಪ್ಪು, ಆಮೇಲೆ ಒಂದು ಸ್ಪೂನಷ್ಟು ಡ್ರೈ ಜಿಂಜರ್ ಪೌಡರು, ಆಮೇಲೆ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡರ್ ಹಾಕಿ ಇದನ್ನು ಲೇಹ ಆಗೋ ತನಕನೂ ಏನು ಮಾಡಬೇಕು, ಬೇಯಿಸ್ಕೋತಾ ಹೋಗಬೇಕು. ಒಂದೆಳೆ ಪಾಕ ಬರಬೇಕದು, ಅಲ್ಲಿ ತನಕ ಕುದಿಸ್ಬೇಕು ಇದನ್ನ ನಾವು. ಈಗ ಲೇಹ ಆಯಿತು, ಕರೆಕ್ಟ್ ಪ್ರಮಾಣದಲ್ಲಿ ಆಗಿದೆ. ಇದಕ್ಕೊಂದು ಸ್ವಲ್ಪ ಈಗ ಚಿಟಿಕೆ ಉಪ್ಪು, ಸ್ವಲ್ಪ ಡ್ರೈ ಜಿಂಜರ್ ಪೌಡರು ಮತ್ತು ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಇದಕ್ಕೆ ಕೊನೆಗೆ ಹಾಕ್ಬೇಕು. ಇದನ್ನು ಕೊನೆಗೆ ಹಾಕಿಬಿಟ್ಟು ಇದನ್ನೇನು ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ರೆಡಿ ಆಯಿತು. ಇದು ಆರಿಂದ ಒಂದು ಗ್ಲಾಸ್ ಜಾರಿಗೆ, ಏರ್ಟೈಟ್ ಜಾರಿಗೆ ತುಂಬಿಡಬೇಕು. ದಿನ ಒಂದು ಸ್ಪೂನಷ್ಟು ತಿನ್ನಬಹುದು ಇದನ್ನು. ತಿಂದರೆ ಮೈ ನಿಮಗೆ ಮೈಗೆ ತುಂಬ ಒಳ್ಳೆಯದು. ಸಿ ವಿಟಮಿನ್ ಪೂರ್ತಿ ಇರ್ತದಲ್ಲ. ನೆಲ್ಲಿಕಾಯಿ ಸೀಸನ್ ಬಂದಾಗ ಇದನ್ನು ಮಾಡ್ಕೊಂಡಿಟ್ರೆ ಬೇಕಾದಷ್ಟು ದಿನ ಇದನ್ನು ನಾವು ತಿನ್ಬಹುದು. ಇದೊಂದು ಲೈಸ್ ನಾನು ಇದು ಆರಿಂದ ಜಾರಿಗೆ ತುಂಬ್ತೀನಲ್ಲ, ಅವಾಗ ಮತ್ತೆ ತೋರಿಸ್ತಾ ಇದ್ದೀನಿ ನಿಮಗೆ. ಲೇಹ ಮಾಡಿದ್ದೆಲ್ಲ ಅದು ಅದು ತಣ್ಣ ಪೂರ್ತಿ ತಣ್ಣಗಾಗಿದೆ. ಅದನ್ನು ಈ ಏರ್ಟೈಟ್ ಬಾಟ್ಲಿಯಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, ತುಂಬ್ತಾ ಇದ್ದೀನಿ ಈಗ.